ಮಾಲ್ಡೀವ್ಸ್ಗೆ ಭಾರತ ಗುನ್ನ ಹಾಕಿದ್ರೂ ಕೂಡ ಇನ್ನೂ ಬುದ್ಧಿ ಕಲ್ತಿರೋ ಹಾಗಿಲ್ಲ. ಚೀನಾ ಜೊತೆ ಕೈಕುಲುಕಿರುವಂತಹ ಮಾಲ್ಡೀವ್ಸ್ ಇದೀಗ ಮೊಂಡಾಟವನ್ನು ಮುಂದುವರಿಸಿದೆ. ದ್ವೀಪರಾಷ್ಟ್ರದಲ್ಲಿರುವಂತಹ ಭಾರತೀಯ ಸೇನೆಯನ್ನು ವಾಪಸ್ ಕರೆಸ್ಕೊಳ್ಳಿ ಅಂತ ತಾಕೀತು ಮಾಡಿದೆ. ಇದೀಗ ಮಾಲ್ಡೀವ್ಸ್ಗೆ ಮರ್ಮಾಘಾತ ಆಗೋದು ಫಿಕ್ಸ್ ಆಗಿದೆ.
ಭಾರತವನ್ನ ಮತ್ತೆ ಕೆಣಕಿದ ದ್ವೀಪರಾಷ್ಟ್ರ ಮಾಲ್ಡೀವ್ಸ್ ಭಾರತೀಯ ಸೇನೆ ವಾಪಸ್ ಕರೆಸಿಕೊಳ್ಳಲು ಆಗ್ರಹ. ಲಕ್ಷದ್ವೀಪಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಿದ್ದೇ ನೀಡಿದ್ದು ದ್ವೀಪರಾಷ್ಟ್ರ ಮಾಲ್ಡೀವ್ಸ್ ಬುಡಕ್ಕೆ ಬೆಂಕಿ ಬಿದ್ದಂತಾಗಿದೆ. ಭಾರತ ಹಾಗೂ ಪ್ರಧಾನಿ ಮೋದಿಯನ್ನ ಕೆಣಕಿ ಪಡಬಾರದ ಪಾಡು ಪಡ್ತಾ ಇರುವ ಮಾಲ್ಡೀವ್ಸ್ ಇನ್ನೂ ಬುದ್ಧಿ ಕಲಿತಂತೆ ಕಾಣ್ತಾ ಇಲ್ಲ. ಪ್ರವಾಸೋದ್ಯಮಕ್ಕೆ ಪೆಟ್ಟು ಬಿದ್ರೂ ಇನ್ನೂ ತನ್ನ ಮೊಂಡಾಟವನ್ನ ನಿಲ್ಲಿಸ್ತಾ ಇಲ್ಲ. ಚೀನಾದ ಜೊತೆಗೆ ಕೈಕುಲುಕಿರುವ ಮಾಲ್ಡೀವ್ಸ್ ದುರಹಂಕಾರ ಮೆರಿತಾ ಇದೆ. ಭಾರತವನ್ನ ಮತ್ತೆ ಕುದಿಯುವಂತೆ ಮಾಡಿದೆ. ವಿಷಯ ಏನಂದ್ರೆ, ಚೀನಾ ಜೊತೆ ಕೈ ಜೋಡಿಸಿರುವ ಮಾಲ್ಡೀವ್ಸ್ ಇದೀಗ ಭಾರತವನ್ನ ಮತ್ತೆ ಪ್ರಚೋದಿಸಿದೆ. ಸದ್ಯ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಮಾಲ್ಡೀವ್ಸ್ನಲ್ಲಿ ಎಂಬತ್ತೆಂಟು ಭಾರತೀಯ ಸೇನಾ ಸಿಬ್ಬಂದಿ ಇದ್ದಾರೆ. ಮಾರ್ಚ್ ಹದಿನೈದರ ಒಳಗೆ ದ್ವೀಪ ರಾಷ್ಟ್ರ ಮಾಲ್ಡೀವ್ಸ್ನಿಂದ ಭಾರತೀಯ ಸೇನೆಯನ್ನು ಹಿಂತೆಗೆದುಕೊಳ್ಳುವಂತೆ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ಕೇಳಿಕೊಂಡಿದ್ದಾರೆ. ಭಾರತೀಯ ಸೇನಾ ಸಿಬ್ಬಂದಿ ಮಾಲ್ಡೀವ್ಸ್ನಲ್ಲಿ ಉಳಿಯುವಂತಿಲ್ಲ, ಇದು ಈ ಸರ್ಕಾರದ ಆಡಳಿತದ ನೀತಿಯಾಗಿದೆ ಅಂತ ಕಾರ್ಯದರ್ಶಿ ಅಬ್ದುಲ್ಲಾ ನಜೀಂ ಇಬ್ರಾಹಿಂ ಮಾಹಿತಿ ನೀಡಿದ್ದಾರೆ. ಚೀನಾಗೆ ಭೇಟಿ ನೀಡಿ ವಾಪಸ್ಸಾಗುತ್ತಿದ್ದಂತೆ ಮೊಂಡಾಟ. ಮೊದಲಿನಿಂದಲೂ ಚೀನಾ ಪರ ನಿಲುವು ಹೊಂದಿರುವ ಮಾಲ್ಡೀವ್ಸ್ ಅಧ್ಯಕ್ಷ ಮುಯಿಜು ಕೆಲ ದಿನಗಳ ಹಿಂದಷ್ಟೇ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭೇಟಿಯಾಗಿದ್ರು. ಅಲ್ಲದೆ ಭಾರತದ ಹೆಸರನ್ನ ಉಲ್ಲೇಖಿಸದೆ ಮಾತನಾಡಿದ್ದ ಮುಯಿಜು, ಮಾಲ್ಡೀವ್ಸ್ ಸಣ್ಣ ದೇಶವಾಗಿರಬಹುದು, ಅದನ್ನ ಬೆದರಿಸುವ ಹಕ್ಕನ್ನ ಯಾರಿಗೂ ನೀಡಲ್ಲ ಎಂದಿದ್ರು. ಇದೀಗ ಚೀನಾದಿಂದ ಮಾಲ್ಡೀವ್ಸ್ ರಾಜಧಾನಿ ಮಾಲೆಗೆ ವಾಪಸ್ಸಾದ ಕೆಲವೇ ದಿನಕ್ಕೆ ಭಾರತೀಯ ಸೇನೆ ವಾಪಸ್ ಕರೆಸಿಕೊಳ್ಳೋದಕ್ಕೆ ಆದೇಶಿಸಿದ್ದಾರೆ. ಮಾಲ್ಡೀವ್ಸ್ನ ಈ ನಿರ್ಧಾರಕ್ಕೆ ಭಾರತ ಮತ್ತಷ್ಟು ಪೆಟ್ಟು ನೀಡೋದು ಫಿಕ್ಸ್ ಆಗಿದೆ. ಮಾಲ್ಡೀವ್ಸ್ ಮತ್ತು ಭಾರತವು ಸೈನ್ಯವನ್ನ ಹಿಂತೆಗೆದುಕೊಳ್ಳುವ ಕುರಿತು ಮಾತುಕತೆ ನಡೆಸುವುದಕ್ಕೆ ಉನ್ನತ ಮಟ್ಟದ ಕೋರ್ ಕಮಿಟಿಯನ್ನ ರಚಿಸಲಾಗಿದೆ. ಮಾಲೆಯಲ್ಲಿ ಇರುವ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಪ್ರಧಾನ ಕಚೇರಿಯಲ್ಲಿ ಕಮಿಟಿ ಮೊದಲ ಸಭೆ ನಡೆಸಿದೆ. ಸಭೆಯಲ್ಲಿ ಭಾರತದ ಹೈಕಮಿಷನರ್ ಮುನು ಮಹಾವರ್ ಭಾಗವಹಿಸಿದ್ರು. ಭಾರತ ಹಾಗೂ ಮಾಲ್ಡೀವ್ಸ್ ಸಂಬಂಧ ಮುಂದುವರಿಸುವುದಕ್ಕೆ ಹಾಗೂ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದಕ್ಕೆ ಚರ್ಚಿಸಲಾಗಿದೆ. ಇನ್ನು ಮಾಲ್ಡೀವ್ಸ್ ಪ್ರವಾಸ ಕೈಗೊಳ್ಳಬೇಕಾಗಿದ್ದ ತೆಲುಗು ನಟ ನಾಗಾರ್ಜುನ್ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದಾರೆ. ನಾನು ಲಕ್ಷದ್ವೀಪಕ್ಕೆ ಹೋಗೋದಕ್ಕೆ ಪ್ಲಾನ್ ಮಾಡಿದ್ದೀನಿ ಎಂದಿದ್ದಾರೆ. ಮಾಲ್ಡೀವ್ಸ್ ಅನ್ನ ಬಹಿಷ್ಕರಿಸುವ ಕರೆ ಭಾರತದಲ್ಲಿ ಹೆಚ್ಚಾಗಿದೆ. ಇನ್ನೊಂದ್ ಕಡೆ ಚೀನಾ ಜೊತೆ ಕೈಜೋಡಿಸಿರುವ ಮಾಲ್ಡೀವ್ಸ್ ಭಾರತವನ್ನ ಕೆಣಕಿ ಮತ್ತಷ್ಟು ಬುಡಕ್ಕೆ ಬೆಂಕಿ ಇಟ್ಕೊಳ್ಳೋದು guarantee. Bureau report, T V nine.